ಎಲ್ಲ ವ್ಯವಸ್ಥಿತವಾಗಿ ಮಾಡ್ಯಾರ. ಎಲ್ಲರೂ ಸೇವಾ ಭಾವನದಿಂದ ಎಲ್ಲರೂ ಚಲೋ ದುಡಿತಾರೆ. ಅದೊಂದು ನಮ್ಮ ಕುಟುಂಬ ಇದ್ದಂಗೆ ಅದ ರೀ ಶರಣಬಸವೇಶ್ವರ ಸಂಸ್ಥಾನ. ಎಲ್ಲರೂ ಭಕ್ತಿಯಿಂದ ಎಲ್ಲ ಚೆನ್ನಾಗಿ ಮಾಡ್ಕೊಂಡು.
ಮತ್ತೆಲ್ಲರೂ ಸಹಕಾರ ಭಾಳ ಅದ ಸರ್, ಸಾಹೇಬ್ರದ್ದು ಇದು ಇವ್ರದ್ದು ಎಲ್ಲರದು.
ನಮ್ಮದು ಎಲ್ಲ ಇದೆ ಹಿಂಗೆ.
ಮತ್ತು ಇಲ್ಲಿ ಗುಲ್ಬರ್ಗದಲ್ಲಿ ನ್ಯಾಚುರಲ್ ಇಂಟಿಗ್ರೇಷನ್ ಇದೆ ಸರ್. ಹಿಂದೂ ಮುಸ್ಲಿಮ್ ಯಾವಾಗಲೂ ಭಾವೈಕ್ಯತೆ ಕೂಡಿ ಇರ್ತದೆ. ಇದೇ ಭಾಳ ಮಹತ್ವ ಸರ್ ಗುಲ್ಬರ್ಗದಲ್ಲಿ. ಇಷ್ಟು ಮೆಜಾರಿಟಿ ಇದ್ರೂ ಯಾವುದೂ ಇಲ್ಲಿ ಆಗಂಗಿಲ್ಲ. ಅದೇ ನಾವೊಂದು ಉರುಸಿದ್ದಾಗ ನಾವು ಹೋಗ್ತೇವೆ ಅಲ್ಲಿ, ಅಲ್ಲಿಂದ ನಮ್ಮ ಜಾತ್ರೆ ಇದ್ದಾಗ ಅವ್ರು ಬರ್ತಾರೆ.
ಹೌದು ಸರ್.
ಭಾಳ ಅದೊಂದು ನ್ಯಾಚುರಲ್ ಇದೆ ಸರ್ ಇಲ್ಲಿ.
ಮುಂಚೆಯಿಂದನೂ ಮೇಂಟೈನ್ ಆಗಿದೆ.
ಸರ್, ಇಲ್ಲಿ ಬಂದಾಗ ಎಲ್ಲರೂ ಶರಣಬಸವೇಶ್ವರ ಇಲ್ಲಿ ಬರ್ತಾರೆ ಸರ್, ಗುಡಿಗೆ ಬರ್ತಾರೆ, ಮತ್ತೆ KBN ಅಲ್ಲಿ ಹೋಗ್ತಾರೆ. ಇವಾಗ ಬುದ್ಧ ವಿಹಾರ.
ಅಲ್ಲಿ ಜಾತ್ರೆ ಇದ್ರೆ ಇಲ್ಲಿ ಬಂದು ದಾಸೋಹ ಪ್ರಸಾದ
ಈಗ
ದಾಸೋಹ.
ತಗೊಂಡ್ ಹೋಗ್ತಾರಲ್ಲ ಅಲ್ಲಿನ ಜನ ಅಷ್ಟು ಮಂದಿ ಇಲ್ಲೇ ಬಂದು ಪ್ರಸಾದ ತಗೊಂಡ್ ಹೋಗ್ತಾರೆ. ಆಮ್ಯಾಗ ಅಪ್ಪವ್ರು ಯಾವಾಗಲೂ ಅಂತಿದ್ರು, ಗುಲ್ಬರ್ಗದಂದ್ರೆ ಮುಕ್ಕಣ್ಣ ಅಂತಿದ್ರು ಯಾವಾಗಲೂ.
ಅಂದ್ರೆ ಎರಡಿತ್ತು, ಎರಡು ಕಣ್ಣಿತ್ತು. ಈಗ ಮುಕ್ಕಣ್ಣವರು ಅದ್ರ ಅದನ್ನು ಬುದ್ಧ ವಿಹಾರ ಮಾಡಿದ ಕಡೆಯಿಂದ ಫಂಕ್ಷನ್ದಾಗೆ ಅಂದ್ರು ಅಪ್ಪವ್ರ ಅವರು, ಗುಲ್ಬರ್ಗದ ಮುಕ್ಕಣ್ಣ ಅಂತ, ಮೂರು ಕಣ್ಣು.
ಮೂರು ಕಣ್ಣು.
ಹಾಂ, ಈಗ ಎರಡು ಕಣ್ಣಿದ್ದು ಖಾತೆ ಬಂದೆ ಮಾಜ ಶರಣಬಸವೇಶ್ವರ. ಈಗ ಖರ್ಗೆ ಸಾಹೇಬ್ರು ಮಾಡೋ ಕಡೆ ಅದೊಂದು ಮುಕ್ಕಣ್ಣ.
ಮೂರನೇ ಕಣ್ಣು.
ಮೂರನೇ ಕಣ್ಣು.
ಈಶ್ವರ.
ಹೌದೌದು.
ಹಾಂ ಸರ್.
ಮೂರು ಕೂಡ.
ಅದು ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾ ಇದ್ರು ಅಪ್ಪಾಜಿ ಅವರು ಯಾವಾಗ.
ಉರ್ದು ಸಾಹಿತ್ಯದಲ್ಲೂ ಭಾಳ ಆಸಕ್ತಿ ಇತ್ತು.
ಸಾಹಿತ್ಯ ಚಲೋ.
ಅವರು ಸೂತ್ರ ಸಾಹಿತ್ಯ ಬರೆದಿದ್ದಾರೆ ಸರ್. ಅಪ್ಪೋರು ಸೂತ್ರ ಸಾಹಿತ್ಯ ಭಾಳ ವರ್ಷಗಳಿಂದ ಯಾರೂ ಬರೆದಿದ್ದಿಲ್ಲ. 21 ದಾಸೋಹ ಸೂತ್ರ ಬರೆದು ಆ ಸೂತ್ರ ಸಾಹಿತ್ಯನ ಮರು ಸ್ಥಾಪನೆ ಮಾಡಿದ್ದಾರೆ 19ರಲ್ಲಿ. ಅದರ ಮೇಲೆ ನಮ್ಮ ಕಾಮತ್ ಅವರು, ಸೂರ್ಯನಾಥ್ ಕಾಮತ್ ಅವರು ಭಾಷ್ಯ ಬರೆದಿದ್ದಾರೆ ಸರ್. ಬುಕ್ ಇದೆ.